ಹಿಂಸಾತ್ಮಕವಾಗಿ ಗೋವುಗಳ ಸಾಗಾಟ, ಇಬ್ಬರ ಹೆಡೆ ಮುರಿದ ಪೊಲೀಸರು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ ಗೋ ಸಾಗಾಟಗಾರರ ಹೆಡೆಮುರಿ ಕಟ್ಟಿದ ಕುಮಟಾ ಪೊಲೀಸರು ಹದಿಮೂರು ಗೋವುಗಳನ್ನು ಹಿಂಸಾತ್ಮಕವಾಗಿ ಸಾಗಾಟ ಮಾಡುತ್ತಿದ್ದ ಗೋಗಳ್ಳರು ಹೊಳೆಗದ್ದೆ ಟೋಲ್ ನಾಕಾ ಬಳಿ ದಾಳಿ ನಡೆಸಿ ಟೋಲ್ ಬಳಿ ಕರ್ತವ್ಯದಲ್ಲಿದ್ದ ಕುಮಟಾ ಪೊಲೀಸರಿಂದ ಗೋಮಾತೆಯ ರಕ್ಷಣೆ ಮಾಡಿದ್ದಾರೆ. ಎಸ್ಪಿ ಎಂ ನಾರಾಯಣ್, ಪಿಐ ಯೋಗೇಶ್ ಅವರ ಮಾರ್ಗದರ್ಶನದಲ್ಲಿ ಸಾಗಾಟದ ವೇಳೆ ಐದು ಗೋವುಗಳ ಸಾವು, ಬದುಕುಳಿದ ಒಂಬತ್ತು ಗೋವುಗಳು ಪೂನಾದಿಂದ ಭಟ್ಕಳಕ್ಕೆ ಹಿಂಸಾತ್ಮಕವಾಗಿ ಸಾಗಾಟ ಮಾಡುತ್ತಿದ್ದರು ಎಂದು ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಹಿಂಸಾತ್ಮಕವಾಗಿ ಹಸುಗಳ ಸಾಗಾಟ, ಚಾಲಕ ಸೇರಿ ಇಬ್ಬರಿಗೆ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಲು ವ್ಯಾಪಾರದ ವಾಹನದಲ್ಲಿ ಹಿಂಸಾತ್ಮಕವಾಗಿ ಗೋವುಗಳ ಸಾಗಾಟ ಮಾಡುತ್ತಿದ್ದಾಗ ರಕ್ಷಣೆ ಮಾಡಿದ ಗೋವುಗಳು ಕುಮಟಾ ಠಾಣೆಯಲ್ಲಿ ಸೆರೆ ಸಿಕ್ಕಿ ಆರೋಪಿಗಳ ಬಂಧನ ಮಾಡಿ ವಾಹನ ವಶಕ್ಕೆ ಪಡೆದುಕೊಂಡಿದ್ದಾರೆ. ರಕ್ಷಣೆ ಮಾಡಿದ ಗೋವುಗಳನ್ನು ಪಡೆಯಲು ನಿರಾಕರಿಸಿದ ಗೋಶಾಲೆ ಕುಮಟಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಡಾಕ್ಟರ್ ಸುರೇಶ್ ಹೆಗಡೆ ಬೇಕಾರಾಗಲಿ, ಮುರಳೀಧರ್ ಪ್ರಭು ಆಗಲಿ, ಅವ್ರು ಯಾರು ಬೇಕು ಗೃಹ ಪ್ರವೇಶಕ್ಕೆ ಬರಲ್ಲ ನಮ್ಮ ಹತ್ರ.
ನಮ್ಮ ಬಂಡಿ ಹಬ್ಬ.
ಹೌದಾ? ಒಂದ್ಸಲ ಬಂದು ಈ ವರ್ಷ.
ಏನು ನಾನು.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.